ಹಲೋ ಫ್ರೆಂಡ್ಸ್, ಇವತ್ತು ಬೆಳಗ್ ಬೆಳಗ್ಗೆನೆ ನಾನು ಹೋಗ್ತಾ ಇರೋದು ಒಂದು ಪ್ಲೇಸ್ಗೆ. ಅದು ಯಾವ ಪ್ಲೇಸು ಅಂತ ಮುಂದೆ ತಿಳಿಸ್ತೀನಿ.
Hello friends. Hello friends, welcome back to Anubhava double six double six YouTube ಚಾನಲ್ಗೆ ಸ್ವಾಗತ. ಹಾಯ್.
ನಾನು ಬಂದಿರೋದು ಇಲ್ಲಿ ನಮ್ಮ ಅಕ್ಕ ಮನೆ ಹತ್ರ. ನಮ್ಮ ಅಕ್ಕ ಮತ್ತೆ ನಮ್ಮ ದೊಡ್ಡಮ್ಮ ಇಬ್ರು ಒಂದೇ ಊರಲ್ಲೇ ಇರೋದು. ಹಂಗಾಗಿ ಫಸ್ಟು ನಮ್ಮ ಅಕ್ಕ ಮನೆಗೆ ಬಂದಿದ್ದು. ಇಲ್ಲಿ ಅಕ್ಕ ಊರಲ್ಲಿ ಈ ಹಬ್ಬ ತುಂಬಾ ಗ್ರ್ಯಾಂಡ್ ಆಗಿ ಮಾಡ್ತಾರೆ, ಹಂಗಾಗಿ ನಾವು ಬಂದಿದ್ದು. ನಾನ್ ಬರೋದಕ್ಕೂ ಮುಂಚೆನೆ ಭಾವ ಬಂದ್ಬಿಟ್ಟಿದ್ರು. ಸೊ ನಿಮ್ಮನ್ನು ತೋರಿಸ್ತೀನಿ ಅಂತ ಹೇಳ್ತಿದ್ದೆ, ಭಾವ ಬೇಡ ಅಂತ ಹೇಳ್ತಿದ್ರು. ಅಕ್ಕ ಬಂದು ಈ ತರ ಎಲ್ಲ ಪೂಜೆ ಮಾಡಿ ಇಟ್ಟಿದ್ರು, ಯಾಕೆಂದ್ರೆ ದೊಡ್ಡೋರ್ಗೆ ಈ ತರ ಪೂಜೆ ಮಾಡ್ಬೇಕು ಅಂತ ಹೇಳಿದ್ರು. ಹಂಗಾಗಿ ಇದ್ ಮಾಡಿದ್ರು. ಈಗ ನಾನು ಹೋಗ್ತಿರೋದೇ ನಮ್ ದೊಡ್ಡಮ್ಮ ಮನೆಗೆ. ಆ, ನಾನು ನಮ್ ದೊಡ್ಡಮ್ಮ ಮನೆ ಅಂದ್ರೆ ತುಂಬಾ ಮೆಮೊರೀಸ್ ಇದೆ ನಮ್ಗೆ. ದೊಡ್ಡಮ್ಮ ಅಂದ್ರೆ ಅಮ್ಮ ಅವರ ಅಕ್ಕ, ಫಸ್ಟ್ ಅಕ್ಕ ಇವರು. ಸೊ ನಾವು ಬೇಸಿಗೆ ರಜೆಗಳಲ್ಲೆಲ್ಲಾನು ಇಲ್ಲೇ ಬರ್ತಾ ಇದ್ದಿದ್ದು. ಸೊ ಇವ್ರ ಮನೇಲಿ ನಮ್ ದೊಡ್ಡಮ್ಮಗೆ ಐದ್ ಜನ ಹೆಣ್ಮಕ್ಳು, ನಮ್ಮಮ್ಮಗೆ ನಾವು ಆರ್ ಜನ ಹೆಣ್ಮಕ್ಳು. ಹಂಗಾಗಿ ಎಲ್ಲ ಅಕ್ಕಂದಿರು ಎಲ್ಲ ಸೇರ್ಕೊಂಡು ಹೋಳಿಗೆ ಮಾಡ್ತಿದ್ರು, ಅಕ್ಕನ ಮಕ್ಳೆಲ್ಲ ಊಟ ಮಾಡ್ತಿದ್ರು. ಸೊ ಬೆಳಗ್ಗೆನೆ ಹಬ್ಬ ಇರೋದ್ರಿಂದ ಸ್ಪೆಷಲ್ ಅಡಿಗೆಗಳು, ಹೋಳಿಗೆ, ಅನ್ನ ಸಾಂಬಾರ್ ಎಲ್ಲನೂ. ನನ್ನ ತಂಗಿ ವಿಡಿಯೋ ಮಾಡ್ತಿದ್ದಕ್ಕೆ ಈ ತರ ರಿಯಾಕ್ಷನ್ ಮಾಡ್ತಿದ್ಲು. ಹಾಗೆ ಇವ್ರು ನಮ್ಮ ಮಾವ, ಇವರು ನಮ್ ದೊಡ್ಡಮ್ಮನ ಮಗಳು, ನಾಲ್ಕನೇ ಅಕ್ಕ. ಇವ್ ಪುಟಾಣಿ ಬಂದು ನಮ್ಮ ಮೂರನೇ ಅಕ್ಕನ ಮಗಳು. ಸೊ ಕ್ಯೂಟ್ ಕ್ಯೂಟ್ ಆಗಿ ಮಾತಾಡ್ತಿದ್ಲು. ಇಲ್ಲಿ ಇನ್ನು ಉಳ್ದಿದ್ದ ಅಕ್ಕನ ಮಕ್ಳೆಲ್ಲ ಇಲ್ಲೇ ಒಂದ್ ರೂಮಲ್ಲಿ ಸೇರ್ಕೊಂಡು ಆಟ ಆಡ್ತಾ ಇದ್ರು. ಸೊ ಎಷ್ಟ್ ಚೆನ್ನಾಗ್ ಆಟ ಆಡ್ತಾ ಇದ್ರು. ನಾನು ವಿಡಿಯೋ ಮಾಡ್ತಿದ್ದಿದ್ ನೋಡ್ಬಿಟ್ಟು ಹಾಯ್ ಎಲ್ಲ ಮಾಡ್ತಿದ್ರು. ಎಲ್ರು ಸೇರ್ಕೊಂಡು ಹಾಯ್ ಹೇಳ್ತಿದ್ರು ವಿಡಿಯೋಗೆ. ಸೊ ಇದನ್ನೆಲ್ಲ ಮುಗಿಸ್ಕೊಂಡು ನಾವು ಹೋಗಿದ್ದೆ ಆ ಪೂಜೆ ಮಾಡೋದಿಕ್ಕೆ ಅಂತಾನೆ ಹೋಗ್ತಾ ಇದ್ದಿದ್ದು. ನಾನು, ನನ್ನ ತಂಗಿ, ನಮ್ ದೊಡ್ಡಮ್ಮ ಮತ್ತೆ ನಮ್ಮ ಅಕ್ಕ ಹೋಗ್ತಾ ಇದ್ದಿದ್ದು. ಸೊ ಈ ಊರಲ್ಲಿ ಏನಂದ್ರೆ ಅಮಾವಾಸ್ಯೆಗೆ, ಪಿತೃಪಕ್ಷ ಅಮಾವಾಸ್ಯೆ ಬರುತ್ತಲ್ಲ, ಆ ಅಮಾವಾಸ್ಯೆಗೆ ಏನ್ ಮಾಡ್ತಾರೆ ಅಂದ್ರೆ ಈ ಊರಲ್ಲಿ ತುಂಬಾ ಗ್ರ್ಯಾಂಡ್ ಆಗಿ ಸೆಲೆಬ್ರೇಷನ್ ಮಾಡ್ತಾರೆ. ಸೊ ದೀಪಾವಳಿ ಈ ಊರಲ್ಲಿ ಯಾರು ಮಾಡೋದಿಲ್ಲ. ಆ ಪಿತೃಪಕ್ಷ ಹಬ್ಬ ಮಾತ್ರ ತುಂಬಾ ಗ್ರ್ಯಾಂಡ್ ಆಗಿ ಮಾಡ್ತಾರೆ. ಬಟ್ ಎಲ್ರೂನು ದೊಡ್ಡೋರ್ಗೆ ಪೂಜೆ ಮಾಡ್ತಾರೆ. ಈ ಊರಲ್ಲಿ ಬೆಳಗ್ಗೆ ದೊಡ್ಡೋರ್ಗೆ ಪೂಜೆ ಮಾಡಿ ಆಮೇಲೆ ಮಧ್ಯಾಹ್ನ ಎಲ್ಲಾ ದೇವಸ್ಥಾನಗಳಿಗೂ ಹೋಗಿ, ನಾವು ಗಣೇಶ ಹಬ್ಬದಲ್ಲಿ ಮಾಡ್ತೀವಲ್ಲ ಆ ತರ ಇವರು ಕೂಡ ನಾಗರ ಕಲ್ಲುಗಳಿಗೆಲ್ಲಾನು ಪೂಜೆ ಮಾಡ್ಕೊ ಬರೋದು, ಆ ಊರಲ್ಲಿರೋ ದೇವಸ್ಥಾನಗೆಲ್ಲ ಪೂಜೆ ಮಾಡ್ಕೊಂಡ್ ಬರ್ತಾರೆ. ಸೊ ಹಂಗಾಗಿ ಈ ತರ ಈ ಊರಲ್ಲಿ ಒಂಥರ ಡಿಫ್ರೆಂಟ್ ಆಗೇ ಮಾಡ್ತಾರೆ. ಸೊ ಇದು ಇದೇ ತರನೇ ನಾವು ಪ್ರತಿ ವರ್ಷನೂ ಮಿಸ್ ಮಾಡದೆ ನಮ್ ದೊಡ್ಡಮ್ಮ ಮನೆಗೆ ಬರ್ತೀವಿ. ಇದು ಈರಣ್ಣ ದೇವಸ್ಥಾನ ಅಂತ ಬಟ್ ನಂಗೆ ಗೊತ್ತಿಲ್ಲ ಇದ್ರ ಬಗ್ಗೆ ಏನೂ ನಂಗೆ ಗೊತ್ತಿಲ್ಲ. ಸೊ ಇದು ಈರಣ್ಣ ದೇವಸ್ಥಾನ ಅಂತ ಹೇಳ್ಬಿಟ್ಟು ಇದೆಲ್ಲ ಕಲ್ಲಲ್ಲೇ ಕೆತ್ತನೆ ಮಾಡಿರುವಂಥದ್ದು. ಸೊ ಆ ದೇವಸ್ಥಾನ ಪೂಜೆನ ಮುಗಿಸ್ಕೊಂಡು ಆ ಉತ್ತಕ್ಕೆ ಮತ್ತೆ ಇಲ್ಲಿ ಈ ತರನೇ ದೇವಸ್ಥಾನ ಇರೋದು. ಸೊ ಹಂಗಾಗಿ ನಮ್ ದೊಡ್ಡಮ್ಮ ಮತ್ತೆ ನಮ್ಮ ಅಕ್ಕ, ನಮ್ಮ ಅಕ್ಕನ ಮಗಳು ಎಲ್ಲಾನು ಪೂಜೆ ಮಾಡ್ತಿದ್ರು. ಈ ದೇವಸ್ಥಾನ ಎಲ್ಲ ಮುಗಿಸ್ಕೊಂಡು ಮತ್ತೆ ಪೂಜೆ ಮುಗಿಸ್ಕೊಂಡು ನಾವು ಹೋಗಿದ್ದೆ ಪಂಚಮುಖಿ ಗಣಪತಿ ದೇವಸ್ಥಾನಕ್ಕೆ. ಇಲ್ಲೆಲ್ಲ ಪೂಜೆ ಮುಗಿಸ್ಕೊಂಡು ಪಕ್ಕದಲ್ಲೇ ಇರುವಂತ ವಿಶ್ವದ ಏಕೈಕ ದೇವಸ್ಥಾನ ಭೀಮಾ ಮತ್ತೆ ಆಂಜನೇಯ ಒಟ್ಟಿಗೆ ಇರುವಂತ ದೇವಸ್ಥಾನಕ್ಕೆ ನಾವು ಹೋಗಿದ್ದು. ಸೊ ನೀವು ನೋಡ್ತಾ ಇರ್ಬೋದು, ಇದೇ ದೇವಸ್ಥಾನನೇ. ಇದು ಒಂದು ಹಿಸ್ಟಾರಿಕಲ್ ಸ್ಟೋರಿನೇ ಇದೆ. ಏನಪ್ಪಾ ಅಂತಂದ್ರೆ ನನಗ್ ಗೊತ್ತಿರೋಷ್ಟು ನಾನು ಹೇಳ್ತೀನಿ. ಭೀಮನ್ಗೆ ಆಂಜನೇಯನ ಮಾತಾಡಿಸ್ಬೇಕು, ನೋಡ್ಬೇಕು ಅನ್ನೋದಾದ್ರೆ ರಾತ್ರಿ ವೇಳೆ ಮಾತ್ರ ಅವಕಾಶ ಇರುತ್ತೆ. ಹಂಗಾಗಿ ಬಂದು ಆಂಜನೇಯ ಜೊತೆ ಮಾತಾಡ್ತಾ ಖುಷಿಯಾಗಿ ಮೈ ಮರ್ತೋಗಿರ್ತಾರೆ. ಆ ಟೈಮಲ್ಲಿ ಏನಾಗಿರುತ್ತೆ, ಬೆಳಗ ಬೆಳಕಾಗೋದೇ ಮರ್ತೋಗಿರುತ್ತೆ, ಜನ ಬಂದ್ಬಿಟ್ಟಿರ್ತಾರೆ. ಆಗ ಏನ್ ಮಾಡೋದು ಅಂತ ಜನ ಕಣ್ಣು ಕಾಣ್ಬಾರ್ದು ಅಂತ ಭೀಮಾ ಗೋಡೆಗೆ ಹೊತ್ಕೊಂಡಿದ್ದಾಗ ಸೊ ಕೋಳಿ ಕೂಡ ಕೂಗ್ಬಿಟ್ಟಿರುತ್ತೆ. ಸೊ ಕೋಳಿ ಕೂಗಿದ್ಮೇಲೆ ಭೀಮಾ ಎಲ್ಲೂ ಹೋಗ್ಬಾರ್ದು, ಹಂಗಾಗಿ ಭೀಮಾ ಅಲ್ಲೇ ಶಿಲೆಯಾಗಿ ಉಳ್ಕೊಂಡಿರೋದು. ಇದರ ಹಿಸ್ಟಾರಿಕಲ್ ಸ್ಟೋರಿ ಅದು ನನ್ಗೆ ಗೊತ್ತಿರೋ ಅಷ್ಟು ಮಾತ್ರ ಹೇಳಿದೀನಿ. ಸೊ ಇಲ್ಲಿ ಭೀಮಾ ನಡ್ಕೊಂಡ್ ಬಂದಿರೋ ಹೆಜ್ಜೆ ಗುರುತುಗಳು ಕೂಡ ಈ ಊರಲ್ಲಿ ಇದೆ. ಬಟ್ ನಾನು ಅದನ್ನ ವಿಡಿಯೋ ಮಾಡಕ್ ಆಗ್ಲಿಲ್ಲ, ಮಾಡಿಲ್ಲ. ಸೊ ಇದು ತುಂಬಾ ಫೇಮಸ್ ಆದ ದೇವಸ್ಥಾನ ಮತ್ತೆ ತುಂಬಾ ಪವರ್ಫುಲ್ ದೇವಸ್ಥಾನ ಕೂಡ ಇದು. ನನ್ಗೆ ನಮ್ ದೊಡ್ಡಮ್ಮ ಊರಲ್ಲಿ ಈ ದೇವಸ್ಥಾನ ಅಂದ್ರೆ ಬಹಳ ಅಂದ್ರೆ ಬಹಳ ತುಂಬಾ ಇಷ್ಟ. ಇದನ್ ಮುಗಿಸ್ಕೊಂಡು ನಾವು ಹೋಗಿದ್ದೆ ಮಾರಿಯಮ್ಮ ದೇವಸ್ಥಾನಕ್ಕೆ. ಇಲ್ಲೆಲ್ಲ ಪೂಜೆ ಮಾಡ್ಕೊಂಡು ಮತ್ತೆ ನಾವು, ನಾನು ಮತ್ತೆ ನಮ್ ದೊಡ್ಡಮ್ಮ ಎಲ್ರೂ ಹೋಗಿದ್ದು ನಮ್ ದೊಡ್ಡಮ್ಮ ಅವರು ಮನೆ ದೇವಸ್ಥಾನಕ್ಕೆನೆ, ಕರಗದಮ್ಮ ಮತ್ತೆ ಲಗ್ಮಮ್ಮ ಅಂದ್ಬಿಟ್ಟು. ಇದು ಬಂದು ಈ ದೇವಸ್ಥಾನ ಬಂದು ಲಗ್ಮಮ್ಮ ದೇವಸ್ಥಾನ ಅಂತ ಹೇಳ್ಬಿಟ್ಟು. ಇಲ್ಲಿ ಎಲ್ಲ ಪೂಜೆ ಮಾಡ್ಕೊಂಡು ಮತ್ತೆ ಹೋಗಿದ್ದೆ ಆ ಕರಗದಮ್ಮ ದೇವಿ ದೇವಿ ದೇವಸ್ಥಾನಕ್ಕೆ. ಇಲ್ಲಿ ಬಂದು ಹೊಸದಾಗಿ ದೇವಸ್ಥಾನನೆಲ್ಲ ಕಟ್ಟಿದ್ರು. ಸೊ ಈ ದೇವ್ರು ಬಂದು ಮಡಕೆಯಲ್ಲಿರೋದು. ಆದ್ರೆ ಮಡಕೆನೆ ಇಟ್ರೆ ಚೆನ್ನಾಗ್ ಕಾಣಿಸೋದಿಲ್ಲ ಅಂತ ಹೇಳ್ಬಿಟ್ಟು ಇವರು ಈ ವರ್ಷ ಈ ತರ ಮುಖವಾಡ ಎಲ್ಲ ಇಟ್ಟು ಬೆಳ್ಳಿಯಲ್ಲೆಲ್ಲ ಮಾಡಿ ಆ ಮಡಕೆಗೆ ಈ ತರ ಡಿಸೈನ್ ಅಲ್ಲಿ ದೇವ್ರನ್ನ ಕೂರ್ಸಿದ್ರು. ತುಂಬಾ ಚೆನ್ನಾಗಿ ಕಾಣ್ತಿತ್ತು. ಹಾಗೆ ನಮ್ಮ ಅತ್ತೆ ಮಾವ ಅವರೆಲ್ಲ ಬಂದಿದ್ರು. ಸೊ ಅವ್ರನ್ನೆಲ್ಲ ಮಾತಾಡ್ಸ್ಕೊಂಡು ಮತ್ತೆ ನಾವು ವಾಪಸ್ ಮನೆಗೆ ಹೋಗ್ತಾ ಇದ್ವಿ. ನಾನು ನನ್ನ ತಂಗಿ ಮಾತಾಡ್ಕೊಂಡು ಹೋಗ್ತಾ ಇದ್ವಿ.
ಎಷ್ಟು ಕುಂಕುಮ ಎಷ್ಟು.
ಎಲ್ಲಾ ದೇವಸ್ಥಾನ ಮುಗಿಸ್ಕೊಂಡು ಹೋಗೋಷ್ಟ್ರೊಳಗಡೆ ಮುಖದಲ್ಲಿ ಬರೀ ಕುಂಕುಮನೇ ಇತ್ತು ಅಂತ ಹೇಳ್ಕೊಂಡು ವಾಪಸ್ ಮನೆಗೆ ಹೋಗ್ತಾ ಇದ್ವಿ.
ಮನೆಗೆ ಹೋಗಿದ ತಕ್ಷಣನೇ ಇಲ್ಲಿ ನೋಡ್ತಿರ್ಬೋದು, ಇವರು ನಮ್ಮ ಅಕ್ಕ ಅವ್ರ ಹಸ್ಬೆಂಡು, ಅಂದ್ರೆ ನಮ್ಮ ಮಾವನೇ ಆಗ್ಬೇಕು, ರಿಲೇಟಿವ್ ಅಲ್ಲೇ ಮದ್ವೆ ಆಗಿರೋದು. ಸೊ ಇವರಿಗೆ ಐವತ್ತನೇ ವರ್ಷದ ರಕ್ಷಣಾ ವೇದಿಕೆಯವರು ಕರೆದು ಸನ್ಮಾನ ಮಾಡಿದ್ರು. ಅದನ್ನೆಲ್ಲ ಮುಗಿಸ್ಕೊಂಡು ದೊಡ್ಡಮ್ಮ ಮನೆ ಪಕ್ಕದಲ್ಲಿರೋ ಹಾಗಲಕಾಯಿ ತೋಟಕ್ಕೆ ಬಂದ್ವಿ. ಏನಕ್ಕಪ್ಪ ಈ ತೋಟಕ್ಕೆ ಬಂದಿದ್ದು ಅಂತಂದ್ರೆ, ನಾವು ಅಕ್ಕ ತಂಗಿರು, ದೊಡ್ಡಮ್ಮ ಮಕ್ಕಳು ಎಲ್ಲಾರು ಒಟ್ಟಿಗೆ ಸೇರಿದಾಗ ನಾವು ರೀಲ್ಸ್ ಮಾಡೋಣ ಅನ್ನೋ ಒಂದು ಕಾರಣಕ್ಕೆ ಈ ತೋಟನ ಆಯ್ಕೆ ಮಾಡ್ಕೊಂಡ್ವಿ.
ಎಲ್ಲ ರೀಲ್ಸ್ ರೀಲ್ಸ್ ಗ್ಯಾಂಗ್ ಬರ್ತಾ ಇದೆ.
ಎಲ್ರೂ ಒಟ್ಟಿಗೆ ಸೇರಿ ತಮಾಷೆ ಮಾಡ್ಕೊಂಡು ನನ್ನ ತಂಗಿ ಡ್ಯಾನ್ಸ್ ಮಾಡ್ತಿದ್ಲು. ಸೊ ಹಂಗಾಗಿ ನಕ್ಕೊಂಡು ಸ್ಮೈಲ್ ಮಾಡ್ಕೊಂಡು ಮತ್ತೆ ನಾವೆಲ್ರೂ ಸೇರ್ಕೊಂಡು ಒಬ್ರಿಗೊಬ್ರು ಕಾಲೆಳ್ಕೊಂಡು ತಮಾಷೆ ಮಾಡ್ಕೊಂಡು ಹೀಗೆ ಎಂಜಾಯ್ ಮಾಡ್ತಾ ಇದ್ವಿ.
ಹಾಗಲಕಾಯಿ ತೋಟ ಫುಲ್ ಫೇಮಸ್ ಆಗುತ್ತೈತೆ ರೀಲ್ಸ್ ಆಗ. ಇದೆಲ್ಲ ರೀಲ್ಸ್ ಮಾಡೋ ಗ್ಯಾಂಗ್, ರೀಲ್ಸ್ ಮಾಡೋ.
ಮುಗಿಸ್ಕೊಂಡು ಬೇಗ ಮನೆಗೆ ಬರೋಣ ಅಂದ್ರೆ ಆಗ್ಲೇ ಇಲ್ಲ, ಜೋರಾಗಿ ಮಳೆ ಬಂದ್ಬಿಡ್ತು. ಹಾಗಾಗಿ ಆರು ಮುಕ್ಕಾಲಾಗೋಯ್ತು ನನ್ನ ಮನೆಗೆ ಬರೋಷ್ಟ್ರೊಳಗಡೆ. ಹಾಗೆ ಏಳು ಗಂಟೆಗೆಲ್ಲ ಅಪ್ಪ ಅಮ್ಮನಿಗೆ ಅಡುಗೆ ಮಾಡಬೇಕು ಅಂತ ಮುದ್ದೆ ಮಾಡಿಕೊಂಡು ಮುದ್ದೆ ತುಂಬಿಸಿ ಹಾಟ್ ಬಾಕ್ಸ್ಗೆ ಹಾಕ್ಬಿಟ್ಟು ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
ಯಾರೆಲ್ಲರೂ ಹೊಸಬರು ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ನೀವು ಪ್ರೆಸ್ ಮಾಡಿದ್ರೆ ನಾನು ಹಾಕೋ ಪ್ರತಿ ವೀಡಿಯೋಸು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ. Thank you.